Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಹಸುಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ನಾನು ಕೊಡುವಾಗ ಅತಿ ಹೆಚ್ಚು ಹಾಲು ಕೊಡುವ ಹಸುಗಳು ಯಾವುದು ಅನ್ನುವಂಥದ್ದನ್ನು ಕೂಡ ಕೆಲವೊಂದು ವಿಡಿಯೋ ಮಾಡಿ ನಿಮಗೆ ಹೇಳಿದ್ದೆ. The best record of the world ಅಂತ ಒಂದು ಪ್ರಪಂಚ ವರ್ಲ್ಡಲ್ಲಿ ಗಿನ್ನಿಸ್ ರೆಕಾರ್ಡ್ ಮಾಡಿರ್ತಕ್ಕಂತಹ ಕೆಲವು ಹಸುಗಳಿದ್ದು ಅದು ಪರಿಚಯ ಮಾಡಿಕೊಟ್ಟಿದ್ದೀನಿ. 127 kg ಹಾಲನ್ನು ಹಿಂಡಿ ಒಂದು ದಿನದಲ್ಲಿ ಫುಲ್ ರೆಕಾರ್ಡ್ ಮಾಡಿರ್ತಕ್ಕಂಥ ಹಸು ಗಿರ್ಲ್ಯಾಂಡು ಹಸು ಅನ್ನುವಂಥದ್ದು ಕೂಡ ನಿಮಗೆ ತಿಳಿಸಿದ್ದೀನಿ. ಈಗ ನಾನು ಹೇಳ್ತಿರುವಂಥದ್ದು ಏಷ್ಯಾದಲ್ಲಿ ಅತಿ ಹೆಚ್ಚು ಹಾಲು ಕೊಡುವಂಥ ಹಸು ಯಾವುದು, ಭಾರತದ ಅತಿ ಹೆಚ್ಚು ಹಾಲು ಕೊಡುವ ಹಸುವಿನ ರೆಕಾರ್ಡ್ಗಳು ಯಾವ್ಯಾವ ಇದ್ದಾವೆ, ರೀಸೆಂಟಾಗಿ ನಮ್ಮ ಕರ್ನಾಟಕದಲ್ಲಿ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಹಾಲು ಕೊಟ್ಟಿರ್ತಕ್ಕಂಥ ಹಸು ಇದೆ, ಅದು ನಮ್ಮ ಬೆಂಗಳೂರಿನ ಹಸು. ಆ ಹಸು ಯಾವುದು, ಇವೆಲ್ಲ ಮಾಹಿತಿ ನಿಮ್ಗೆ ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋ ಆರಂಭಿಸೋಣ, ಲೇಟ್ ಮಾಡೋದು ಬೇಡ. ಬಂಧುಗಳೇ, 2024 ಜಾನ್ವರಿಯಲ್ಲಿ ಒಂದು ರೆಕಾರ್ಡ್ ಆಗುತ್ತೆ, ವರ್ಲ್ಡ್ ರೆಕಾರ್ಡ್ ಅಲ್ಲ, ಏಷ್ಯಾ ರೆಕಾರ್ಡ್. ಮತ್ತು ಅದನ್ನು ನೆನ್ಪಿಟ್ಕೋಬೇಕು ನೀವು. ಏಷ್ಯಾ ರೆಕಾರ್ಡು ನಮ್ಮ ಭಾರತ ದೇಶದಲ್ಲೂ ಕೂಡ ಅತಿ ಹೆಚ್ಚು ಹಾಲು ಕೊಟ್ಟಿರ್ತಕ್ಕಂಥ ಹಸು HF ಹಸು. ಈ HF ಹಸು ಹರಿಯಾಣದು ಶಾಕಿರಾ ಮಿಲ್ಕಿಂಗ್ ಚಾಂಪಿಯನ್ ಅಂತ ಹೇಳ್ಬಿಟ್ಟು ಹೆಸರಿದೆ. ಶಾಕಿರಾ ಮಿಲ್ಕಿಂಗ್ ಚಾಂಪಿಯನ್ ಅಂತೇಳಿ ಆ ಹಸುವಿನ ಹೆಸರು. ಈ ಹಸು ರೆಕಾರ್ಡ್ ಮಾಡಿದ್ದು ಎಷ್ಟಪ್ಪ ಹಾಲು ಕೊಟ್ಟಿದ್ದು ಅಂತ ಹೇಳಿದರೆ 80 kg 756 kilogram, 80 kg 756 kilogram ಹಾಲನ್ನು ಈ ಹಸು ಕೊಟ್ಟಿದೆ. ಹರಿಯಾಣದ ಶಾಕೀರಾ ಮಿಲ್ಕ್ ಚಾಂಪಿಯನ್ ಅಂತೇಳಿ 2024 ಜಾನ್ವರಿಯಲ್ಲಿ ಈ 24 ಗಂಟೆ ಒಳಗೆ ಕರೆದಿರ್ತಕ್ಕಂಥ ಹಾಲಿನ ರೆಕಾರ್ಡ್ ಇದು. ಒಂದು ಹೊತ್ತಿಗಲ್ಲ, ಮತ್ತೆ ಒಂದು ದಿನದಲ್ಲಿ 24 ಗಂಟೆಯಲ್ಲಿ ಆ ಹಸು ಕೊಟ್ಟಿರ್ತಕ್ಕಂಥ ರೆಕಾರ್ಡ್ 80 kg 756 kilogram, ಹೆಚ್ಚು ಕಡಿಮೆ ಹತ್ತತ್ರ 81 kg ಹಾಲು ಒಂದು ದಿನಕ್ಕೆ ಕೊಟ್ಟಿರ್ತಕ್ಕಂಥ ಹಸು. ಹಾಗಾದರೆ ನೆಕ್ಸ್ಟ್ ಹಸು ಕೊಟ್ಟಿರ್ತಕ್ಕಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ ಬಂದರು ಇದೇ 2024 ಫೆಬ್ರವರಿಯಲ್ಲಿ ಈ ಹಸು ಕೊಟ್ಟಿರ್ತಕ್ಕಂಥದ್ದು ಹಾಲು 74 kg 434 kilogram, 74 kg 434 kilogram ಈ ಹಸು ಕೊಟ್ಟಿರ್ತಕ್ಕಂಥದ್ದು. ಇದು ಇರುವಂಥದ್ದು ಪಂಜಾಬಲ್ಲಿ. ಈ ಹಸುವಿನ ಹೆಸರು ಹಂಟರ್, HF ಹಸು, ಇದರ ಹೆಸರು ಹಂಟರ್. ಹರ್ಪ್ರೀತ್ ಸಿಂಗ್ ಕೌರ್ ಅನ್ನುವಂಥವ್ರು ಈ ಹಸುವನ್ನ ಸಾಕಿರೋರ್ತಕ್ಕಂಥವ್ರು, ಪಂಜಾಬ್ನಲ್ಲಿ ಇದೆ ರೆಕಾರ್ಡ್ ಮಾಡಿರುವಂಥದ್ದು. ಹಾಗಾದರೆ ಇಡೀ ಪ್ರಪಂಚದಲ್ಲಿ ಆಯಿತು, ನಮ್ಮ ಏಷ್ಯಾದಲ್ಲಿ ಮತ್ತು ನಮ್ಮ ಭಾರತದಲ್ಲಿ ಕೂಡ ಆ ವಿಚಾರ ಆಯಿತು. ಹಾಗಾದರೆ ನಮ್ಮ ಕರ್ನಾಟಕದಲ್ಲೂ ಕೂಡ ಇತ್ತೀಚೆಗೆ ಸೌತ್ ಅಂದರೆ ಅದು ಕರ್ನಾಟಕ ಅನ್ನೋದಕ್ಕಿಂತ ನಮ್ಮ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಹಾಲು ಕೊಟ್ಟಿರ್ತಕ್ಕಂಥ ರೆಕಾರ್ಡ್ ಮಾಡಿರುವಂಥದ್ದು ನಮ್ಮ ಪೃಥ್ವಿಗೌಡರ ಹಸು. ಎರಡು ಹಸು ರೆಕಾರ್ಡ್ ಮಾಡಿದೆ, ತುಂಬ ಚೆನ್ನಾಗಿರುವಂಥ ಹಸು. ಬ್ಯಾಂಗ್ಳೂರಲ್ಲಿ ಇಟ್ಕೊಂಡು ಅವರು ಹೈನುಗಾರಿಕೆ ಮಾಡ್ತಿದ್ದಾರೆ. ನಿಮಗೂ ಗೊತ್ತು ಪೃಥ್ವಿಗೌಡರು, ನೀವು ಮಾತು ಕೇಳಿದಿರಿ ಅವರು ಇವರು ಯೂಟ್ಯೂಬ್ ಚಾನಲ್ಲಿ. ಆ ಪೃಥ್ವಿಗೌಡರ ಹಸುಗಳು ಎರಡು ಹಸುಗಳು ರೆಕಾರ್ಡ್ ಮಾಡಿದ್ದಾವೆ. ಹಾಗಾದರೆ ಎಷ್ಟಪ್ಪ ಹಾಲಿನ ರೆಕಾರ್ಡ್?
ಒಂದು ಹಸು 56 kg 200 gram kilogram, 56 kg 200 kilogram ಹಾಲನ್ನು ಕೊಟ್ಟಿರ್ತಕ್ಕಂಥ ಹಸು ನಮ್ಮ ಪೃಥ್ವಿಗೌಡರ ಹಸು. ಇನ್ನೊಂದು ಕೂಡ ಅದೇ ರೀತಿ 56 kg 80 gram, 80 kilogram ಹಾಲನ್ನು ಹಿಂಡಿ ರೆಕಾರ್ಡ್ ಮಾಡಿದೆ. ಅದು ಸೌತ್ರನ್, ನಮ್ಮ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಹಾಲು ಕೊಡುವಂಥ ಹಸುಗಳ ಪಟ್ಟಿಗೆ ಇದು ಸೇರಿದೆ, ಇವೆರಡು ಹಸುಗಳು ಸೇರಿದೆ. ಹಾಗಾಗಿ ನಾನು ಈ ಮುಖಾಂತರ ನಮ್ಮ ಪೃಥ್ವಿಗೌಡರಿಗೆ ನಿಮ್ಮ ಸಂಸ್ಥೆ ಮುಖಾಂತರ ಸರ್ ಸುಮಾರು ಹಸುಗಳು ನೀವು ಸೇಲ್ ಮಾಡ್ತಾಯಿದ್ದೀರಿ, ಜೊತೆ ಹೈನುಗಾರಿಕೆ ಬಗ್ಗೆ ತುಂಬ ಚೆಂದ ಮಾಹಿತಿ ಕೊಡ್ತಾಯಿದ್ದೀರಿ. ಯುವ ಪ್ರತಿಭೆಗಳಿಗೆ, ಯುವಕರಿಗೆ ಹೈನುಗಾರಿಕೆ ಮಾಡಲಿಕ್ಕೆ ಪ್ರೋತ್ಸಾಹ ಕೊಡ್ತಿರತಕ್ಕಂಥ ನಿಮ್ಮ ಸಂಸ್ಥೆ ಹ್ಯಾಟ್ಸ್ ಆಫ್, ತುಂಬ ಚೆಂದ ನೀವು ನಡ್ಸ್ಕೊಂಡು ಹೋಗ್ತಿರುವಂಥದ್ದು. ಇದೇ ಥರ ನಿಮ್ಮ ಹಸುಗಳು ಅದು ಬ್ಯಾಂಗ್ಳೂರಲ್ಲಿ ಇಟ್ಕೊಂಡು ಹೈನುಗಾರಿಕೆ ಮಾಡಿ, ಅಥವಾ ಸಿಟೀಲಿ ಹೈನುಗಾರಿಕೆ ಮಾಡೋದು ಅಷ್ಟು ಸುಲಭ ಇಲ್ಲ ಸರ್. ಕಾರ್ಪೊರೇಟ್ ಲೆವೆಲಲ್ಲಾಗಿರ್ಬೋದು, ಸಿಟಿಲೇ ಹಸುಗಳನ್ನ ಏನೋ ಸಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ತುಂಬ ಪರ್ಮನೆಂಟ್, ಅವೇನು ಅವು ಇವು ತೊಗೊಂಡ್ಬಿಟ್ಟು ನಾವು ಸಾಕಬೇಕು, ಯಾರಿಗೂ ತೊಂದರೆ ಆಗಬಾರ್ದು, ಅವೆಲ್ಲ ಮಾಹಿತಿ ಇದೆ. ಇಷ್ಟೊಂದು ಚಾಲೆಂಜಿಂಗ್ ಪ್ಲೇಸಲ್ಲೂ ಕೂಡ ಕೆಲವು ಸಿಟೀಲಿ ಹೈನುಗಾರಿಕೆ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ನೀವು ಮಾಡಿರ್ತಕ್ಕಂಥ ಹೈನುಗಾರಿಕೆ, ಆಮೇಲೆ ಈ ಹಸು ಸಾಕಾಣಿಕೆಯ ಒಂದು ಅನುಭವ ಜನರಿಗೆ ಹಂಚ್ಕೊಳ್ತಿರೋಂಥ ರೀತಿ ಹ್ಯಾಟ್ಸಪ್ ಸರ್, ತುಂಬ ಚೆನ್ನಾಗಿದೆ. ಪೃಥ್ವಿಗೌಡ್ರೆ, ನಿಮಗೂ ಕೂಡ ನಾನು ಸುಮಾರು ಸತಿ ಕಾಲ್ ಮಾಡಿದ್ದೆ, ಮೋಸ್ಟ್ಲಿ ನೀವು ಬ್ಯುಸಿ ಇದ್ದಿರಿ, ಹಾಗಾಗಿ ಕಾಲ್ ರಿಸೀವ್ ಮಾಡಲಿಲ್ಲ. ಎನಿವೇ ನೀವು ಕಾಲ್ ಬ್ಯಾಕ್ ಮಾಡ್ತೀರಂತ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಈ ವಿಡಿಯೋ ಮುಖಾಂತರ ನಿಮ್ಮೆರಡು ಹಸುಗಳು ರೆಕಾರ್ಡ್ ಮಾಡಿರೋಂಥದ್ದು ನಾನು ವ್ಯೂವರ್ಸ್ಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಯಾರೂ ಕೂಡ ಈ ವಿಚಾರ ಹಂಚ್ಕೊಳ್ಳಿಲ್ಲ, ಯಾರು ಯೂಟ್ಯೂಬಲ್ಲೂ ಬರಲಿಲ್ಲ, ಯಾವ TV ಚಾನಲಲ್ಲೂ ಕೂಡ ಅತಿ ಹೆಚ್ಚು ಪ್ರಸಾರ ಆಗಲಿಲ್ಲ. ನಿಮ್ಮಲ್ಲಿರುವಂಥ ಈ ಹಸುಗಳ ಬಗ್ಗೆ ನೀವು ಕೂಡ ಯೂಟ್ಯೂಬ್ ಚಾನಲನ್ನು ಮಾಡ್ತಾ ಇದ್ದೀರಿ, ಅದು ಹೆಚ್ಚು ವೀಡಿಯೋಗಳನ್ನು ಹಾಕಿ ನಾವು ಕೂಡ ಖುಷಿ ಪಡ್ತೀವಿ, ನಿಮ್ಮಿಂದ ನಾವು ಕೂಡ ಕಲಿತೀವಿ ಅಂತ ಹೇಳ್ತಾ ನಿಮ್ಮೆರಡೂ ಹಸುಗಳಿಗೆ world record, sorry southern records ಆಗಿರುವಂಥ ರೆಕಾರ್ಡ್ಗಳಿಗೆ ಆ ಹಸುಗಳು ನಿಮಗೂ ಮತ್ತೊಮ್ಮೆ ನಾನು ಎಲ್ಲ ವ್ಯೂವರ್ಸ್ ಪರವಾಗಿ, ಎಲ್ಲ ಹೈನುಗಾರಿಕೆಯ ಸಹಜೀವಿಗಳ ಪರವಾಗಿ ನಾನು ನಿಮಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋದಲ್ಲಿ ಸರ್. ಹಾಗಾಗಿ ಮತ್ತು ನಾನೇನು ಮಾತಾಡೋದು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ ಈ ವಿಡಿಯೋ ನಾನೆಲ್ಲ ಮುಗಿಸ್ತಾನೆ. ಬಂಧುಗಳೇ, ಎಲ್ರಿಗೂ ಒಳ್ಳೇದಾಗಲಿ, ಆ ಭಗವಂತ ಎಲ್ಲರಿಂದ ಒಳ್ಳೆಯದನ್ನೇ ಮಾಡಿಸ್ಲಿ. ಜೈ ಹಿಂದ್.